ಸೊ ಎಸ್, ಎಲ್ರಿಗೂ ನಮಸ್ಕಾರ. ಸ್ಟಾರ್ಟಿಂಗ್ ಕಾಲೇಜ್ಗೆ ಎಂಟ್ರಿ ಕೊಟ್ಟಿದ್ದ ತಕ್ಷಣವೇ ಗೊತ್ತಾಯಿತು ಗಣೇಶ ಕುಣಿಸಿದ್ದಾರೆ ಅಂತ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಗಣೇಶ. ಸೊ ನೀಟಾಗಿ ಹೋಗ್ಬಿಟ್ಟು ನೋಡಿದ್ವಿ. ಹೋಗ್ಬಿಟ್ಟು ನಮಸ್ಕಾರ ಮಾಡಿಕೊಂಡು, ದೇವರೇ ಕಾಪಾಡಪ್ಪ ಅಂತ ಅಂದ್ಕೊಂಡು, ಸರಿ ಅಂದ್ಬಿಟ್ಟು ಹಾಗೆ ನಾನು ಮತ್ತು ನನ್ನ ಫ್ರೆಂಡ್ ಪ್ರಸಾದ ತಗೊಳ್ಳೋಕ್ಕೆ ಹೊರಟ್ವಿ. ಅದಾದಮೇಲೆ ಅಬ್ಸರ್ವ್ ಮಾಡ್ತಾಯಿದ್ದೀವಿ, ಸ್ಟೇಜು ಮೇಲ್ಗಡೆ ಎಲ್ಲ ಏನೇನೋ ಚಿಣಿಮಿಣಿ ಥರ ಎಲ್ಲ ಹಾಕಿದ್ರು. ಆಲ್ಮೋಸ್ಟ್ ಮಳೆ ಬರ್ತಾಯಿತ್ತು ಲೈಟಾಗಿ. ನೋಡ್ಕೊಂಡ್ಬಿಟ್ಟು ನಾವು ತಿಂಡಿ ತಿಂದಿರಲಿಲ್ಲ. ಸೊ ಮೇಲ್ಗಡೆಯಿಂದನೇ ನೀಟಾಗಿ ನೋಡ್ಕೊಂಡ್ಬಿಟ್ಟು ಸರಿ ಆಮೇಲೆ ಮತ್ತೆ ಇನ್ನೊಂದು ಸಲ ಬರೋಣ ಅಂದ್ಬಿಟ್ಟು ತಿಂಡಿ ತಿನ್ನೋಕ್ಕೆ ಹೊರಟ್ವಿ.
ಎಲ್ಲಿ ಸಂಧ್ಯಾ ಗಣೇಶ? ಸಂಧ್ಯಾ. ಹಾಂ.
ಸೊ ಎಸ್, ಒಬ್ಬರು ಇಡ್ಲಿ, ಒಬ್ಬರು ಪಲಾವ್, ಒಬ್ಬರು ಬಿಸಿಬೇಳೆಬಾತ್, ಹೀಗೆ ತಿಂಡಿ ತಗೊಂಡು ತಿಂದ್ಬಿಟ್ಟು ಹೊರಟ್ವಿ. ಆಮೇಲೆ ಗೊತ್ತಾಯಿತು ರಂಗೋಲಿ ಕಾಂಪಿಟೇಷನು ಮುಗ್ದೋಗ್ಬಿಟ್ಟಿದೆ ಅಂತ. ನೀಟಾಗಿ ಎಲ್ಲ ರಂಗೋಲಿ ನೋಡ್ಕೊತಾ ಹೋದ್ವಿ. ಒಂದು ರಂಗೋಲಿಗಿಂತ ಒಂದು ರಂಗೋಲಿ ತುಂಬ ಚೆನ್ನಾಗಿತ್ತು. ನೋಡಿ, ಶಿವ ದೇವರು ಕೂಡ ಇದ್ದಾರೆ, ಅದನ್ನು ನೋಡಿ ಖುಷಿ ಆಯಿತು. ನೆಕ್ಸ್ಟ್ ಹಾಗೆ ಕಂಟಿನ್ಯೂ ಮಾಡ್ಕೊಳ್ತಾ ಹೋದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಡಿಫ್ರೆಂಟ್ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿ ಮಾಡಿದರು. ಅಂದರೆ ಇನ್ನೋವೇಷನ್ ಆಗಿತ್ತು, ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ಒಬ್ಬರು ಕಲರಿಂಗ್ ಚೆನ್ನಾಗಿ ಕೊಟ್ಟಿದ್ರು, ಒಬ್ಬರು ಚೆನ್ನಾಗಿ ರಂಗೋಲಿ ಬಿಡಿಸಿದ್ರು, ಒಬ್ಬರು ಕ್ರಿಯೇಟಿವ್ ಆಗಿ ಫ್ರೀ ಹ್ಯಾಂಡ್ ಮಾಡಿದರು. ಸೊ ಇದೆಲ್ಲ ಮಾಡಿದರು. ಸೊ ಕ್ಲಾಸ್ ಎಲ್ಲ ಮುಗಿಸ್ಕೊಂಡು ಕಾಲೇಜಿಂದ ಮನೆಗೆ ಬರಬೇಕಾದ್ರೆ ಏನಾದರೂ ತಿನ್ನಬೇಕು ಅಂತ ಅನಿಸ್ತಾಯಿತ್ತು. ಸೊ ಅದಕ್ಕೆ ಎಲ್ಲರೂ ಸರಿ ಪಾನಿಪುರಿ ತಿನ್ನೋಣ ಅಂದ್ಬಿಟ್ಟು ಅಲ್ಲಿ ಹೋಗಿಬಿಟ್ಟು ಪಾನಿಪುರಿ ತಿಂದ್ವಿ, I mean ಮಸಾಲೆ. ಆಮೇಲೆ ಬರ್ತಾ ಕಾಣಿಸಿದ್ರು ನೋಡಿ, ಆ ಕಡೆ ಲಾಸ್ಟಲ್ಲಿ ಬ್ಲೂ ಶರ್ಟ್ ಆ ಥರ ಆ ಕಡೆ ಇದ್ದಾರಲ್ಲ, ಮುದ್ದು ಸೊಸೆ ಸೀರಿಯಲ್ದು ಏನೋ ಶೂಟಿಂಗ್ ಮಾಡ್ತಾಯಿದ್ರು. ಆ ಕಡೆಯಿಂದನೇ ನೋಡಿಕೊಂಡು ಹಾಯ್ ಮಾಡಿಬಿಟ್ಟು ವಾಪಸ್ ಹಾಗೆ ಮನೆಗೆ ಬಂದ್ವಿ.
ನಮ್ಮಮ್ಮ ಮಳೆ ಬರ್ತಾ ಇದ್ರು ಬಿಡ್ತಾನೆ ಇಲ್ಲ, ಬರೀ ರಿಲೇಷನ್ಸ್ ಜೊತೆ ಮಾತು ಮಾತು ಮಾತು. ಇವಳು ನಮ್ಮ ಮನೆ ಪಕ್ಕದ ಮನೆ ಹುಡುಗಿ ಏನೋ ಮಾಡ್ತಾ ಇದ್ದಾಳೆ. ಸಮನ್ವಿ, ಏನು ಮಾಡ್ತಾ ಇದ್ಯಾ?
ಅಕ್ಕ, ನಮ್ಮ ಮ್ಯಾಮು, ಟ್ಯೂಷನ್ ಮ್ಯಾಮು ಹೋಮ್ವರ್ಕ್ ಕೊಟ್ಟಿದ್ರು, ಅದಕ್ಕೆ ಹುಡುಕ್ತಾ ಇದ್ದೆ.
ಯಾವ ಹೋಮ್ವರ್ಕ್?
EVS.
Okay okay, ಬರಿ ಬರಿ ಬರಿ. ಸೊ ಇವರು ಅವ್ರ ಸಮನ್ವಿ ಅವ್ರ ಮಮ್ಮಿ ಸ್ಟಿಚ್ ಮಾಡ್ತಾ ಇದ್ದಾರೆ ಯಾವುದೋ ಬ್ಲೌಸ್. ಆಯ್ತಾ ಆಂಟಿ?
ಸೊ ಎಸ್, ರೀಸೆಂಟಾಗಿ ಅದೇ ನಮ್ಮ ಆಂಟಿ ಪಕ್ಕದ ಮನೆಯವರು, ಅವರು ಯೂಶ್ವಲಿ ಸ್ಟಿಚ್ ಮಾಡ್ತಾರೆ. ಎಲ್ಲ ಬ್ಲೌಸಸ್ಸು ತುಂಬ ಚೆನ್ನಾಗಿತ್ತು. ಸೊ ಅದನ್ನೇ ಇಲ್ಲಿ ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಸೊ ಎಷ್ಟೊಂದು ಬ್ಲೌಸ್ ರೀಸೆಂಟಾಗಿ ಹೊಲ್ದಿರೋದಕ್ಕೆ ನೋಡಿ, ಇದು ಒಂದು ಫಿನಿಶಿಂಗ್ ತುಂಬ ಚೆನ್ನಾಗಿ ಬಂದಿದೆ. ಆ ಪಿಕಾಕ್ ಡಿಸೈನ್ ಇರ್ಬೋದು, ಅವ್ರು ಹಾಕಿರೋ ಬೀಡ್ಸ್ ಇರ್ಬೋದು, ಕಾಂಟ್ರಾಸ್ಟ್ ಕಲರು ತುಂಬ ಚೆನ್ನಾಗಿತ್ತು. ಇದು ಇನ್ನೊಂದು ಡಿಫ್ರೆಂಟ್ ಡಿಸೈನು.
ನಿಮಗೂ ಯೂಶ್ವಲಿ ತುಂಬ ಇಷ್ಟ ಆಗ್ಬೋದು, ಅಥವಾ ನೋಡಿರೋರಿಗೆ ನೋಡದೇ ಇರೋರಿಗೆ ಒಂದು ಐಡಿಯಾ ಬರ್ಬೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಮೇಲ್ಗಡೆ ಸ್ಲೀವ್ ಹತ್ರ ಮೇಲೆ ಮಾಡಿಸಿರೋದ್ರು ಇರ್ಬೋದು, ಬೀಡ್ಸ್ ಕೊಟ್ಟು ತಿರ್ಗಾ ಸಿಂಪಲ್ಲಾಗಿ ಡಿಸೈನ್ ಕೊಟ್ಟು ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನೆಕ್ಸ್ಟ್ ನೋಡಿ, ಈ ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ. ಇದು ಪ್ರಿನ್ಸಸ್ ಕಟ್ ಬರುತ್ತೆ. ಇದು ಯೂಶ್ವಲಿ ಕ್ರಾಪ್ ಟಾಪ್ ಇದು, ಅದಕ್ಕೆ ಸ್ಕರ್ಟ್ ಇದೆ, ಮೇಲ್ಗಡೆ ಚೆನ್ನಾಗಿ ವರ್ಕ್ ಕೊಟ್ಟಿದ್ದಾರೆ. ಇದು ಒಂಥರ ಕೆಳಗಡೆ ಟೈಮ್ ಬಂದು ಅದು ಚೆನ್ನಾಗಿದೆ. ಇದು ಮೇಲೆ ಮೇಲೆ ನೋಡಿ, ಸೈಡ್ ಫುಲ್ಲು ಡಿಸೈನ್ ಮಾಡಿದ್ದಾರೆ. ಇದು ಕೂಡ ಒಂದು ಲುಕ್ಕಲ್ಲಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದು ಒಂದು ಲಾಸ್ಟ್ ಡಿಸೈನ್. ಹಾಗೆ ಚೆನ್ನಾಗೆಲ್ಲ ಕಾಣಿಸ್ತಾ ಇತ್ತಲ್ಲ, ನಿಮಗೂ ತೋರ್ಸೋಣ ಅಂದ್ಬಿಟ್ಟು ಸುಮ್ಮನೆ ಹಾಗೆ ವೀಡಿಯೋ ಮಾಡ್ಕೊಂಡೆ. Thank you so much.